ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣ ಬಾಗಿಲು, Mulbagal ತಾಲೂಕು ಕೂತಾಂಡ್ಲಹಳ್ಳಿ ಗ್ರಾಮ. ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ದಾನ ವಿದ್ಯಾದಾನ. ಕದಿಯಲಾರದ ಆಸ್ತಿ ವಿದ್ಯೆ. ವಿದ್ಯೆಗಳನ್ನೇ ತನ್ನ ಆಸ್ತಿ ಎಂಬಂತೆ ಕೂತಾಂಡ್ಲಹಳ್ಳಿ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ವಿ ವನಜಾಕ್ಷಿ ಕಳೆದ ಇಪ್ಪತ್ತು ವರ್ಷಗಳಿಂದ ಕೂತಾಂಡ್ಲಹಳ್ಳಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ, ಮುಖ್ಯ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದು, ತಮ್ಮ ನಿಸ್ವಾರ್ಥ ಸೇವೆಯಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳನ್ನು ದೇಶವನ್ನು ರಕ್ಷಿಸುವ ಸೈನಿಕರನ್ನಾಗಿ, ಜೀವಕ್ಕೆ ಜೀವವನ್ನು ನೀಡುವಂತಹ ಡಾಕ್ಟರ್ಗಳಾಗಿ, ಇಂಜಿನಿಯರ್ಗಳಾಗಿ, ವಕೀಲರನ್ನಾಗಿ, ಉದ್ಯಮಿಗಳನ್ನಾಗಿ ಬೆಳೆಸಲು ಮೂಲ ಅಡಿಪಾಯವನ್ನು ಹಾಕಿದ್ದು, ಇಂದು ಸರ್ಕಾರಿ ಶಾಲೆಗಳು ಮುಚ್ಚುವ ಸ್ಥಿತಿಯಲ್ಲಿದ್ದರೆ ಕೂತಾಂಡ್ಲಹಳ್ಳಿ ಶಾಲೆ ಮಾತ್ರ ಭಿನ್ನವಾಗಿದೆ. ಇವರಿಗೆ ಸಹ ಶಿಕ್ಷಕಿ ವೀಣಾ ಮೇಡಂ ಜೊತೆಗೆ ಒಳ್ಳೆಯ ಎಸ್ ಡಿ ಎಂ ಸಿ ಸಿಬ್ಬಂದಿ, ಮಕ್ಕಳ ಪೋಷಕರ ಜೊತೆಗೆ ಉತ್ತಮ ಬಾಂಧವ್ಯ, ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಜೊತೆಗೆ ಸಹಕಾರ, ಶಾಲೆಯಲ್ಲಿ ಉತ್ತಮ ಪರಿಸರವನ್ನು ಒದಗಿಸಿದ್ದು ಉತ್ತಮವಾಗಿ ಮುಂದುವರಿಸುತ್ತಿದ್ದು, ಇಂದು ಶಾಲೆಯಲ್ಲಿ ವಿಶೇಷವಾಗಿ ಸಂಕ್ರಾಂತಿ ಹ- ಸುಗ್ಗಿ ಹಬ್ಬ, ಚಿಣ್ಣರ ಸಂತೆ, ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸುವ ಮೂಲಕ ಸರ್ಕಾರಿ ಶಾಲೆ ಮಕ್ಕಳು ಶಿಕ್ಷಣದ ಜೊತೆಗೆ ದೇಶದ ಸಂಪ್ರದಾಯ, ಹಬ್ಬ ಹರಿದಿನಗಳು, ಅದರ ಮಹತ್ವ, ಜೀವನದಲ್ಲಿ ಪ್ರತಿ ವ್ಯಕ್ತಿಗೆ ಅತ್ಯವಶ್ಯಕವಾದಂತಹ ವ್ಯವಹಾರಿಕ ಜ್ಞಾನ ಮತ್ತು ಪೋಷಕರ ಕಸುಬುಗಳು ಮತ್ತು ಗಣಿತದೊಂದಿಗೆ ಪ್ರತಿ ವ್ಯಕ್ತಿಯ ಜೀವನದ ಪಾತ್ರವನ್ನು ತಿಳಿಸಲು ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ B E O ರಾಮಚಂದ್ರಪ್ಪ, C R P Ramachandra, Mudiyanur cluster ಮಟ್ಟದ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಕೂತಾಂಡ್ಲಹಳ್ಳಿ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು ವನಜಾಕ್ಷಿ, ಸಹ ಶಿಕ್ಷಕಿ ವೀಣಾ ಮೇಡಂ, ಎಸ್ಡಿಎಂಸಿ ಆಡಳಿತ ಮಂಡಳಿ, ಶಾಲೆಯ ಹಳೆಯ ವಿದ್ಯಾರ್ಥಿಗಳು, ಮಕ್ಕಳ ಪೋಷಕರು, ಗ್ರಾಮದ ಹಿರಿಯರು, ಕಿರಿಯರು, ವಿದ್ಯಾರ್ಥಿಗಳು ಅತ್ಯಂತ ಸಂಭ್ರಮ ಸಡಗರದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಷ್ಟಮ್ಮ ಅದು? ಹಾ, ఈ అంగడిలో తీసుకోలే కదా, ఇవి తావు తీసుకోలే కదా. ఎಷ್ಟಮ್ಮ? ಏನಮ್ಮ?
ప్రియా అంతా అంగుల్లో అయిపోయి కదమ్మా, ఎవరితో కూడా పనిలే కదా.
ಯಾವುದು ಮಾತಾಡ್ತೀರಾ ಸರ್ ನೀವು?
ಸಹ ಶಿಕ್ಷಕ ಬಂಧುಗಳೇ ಹಾಗೂ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಕೂತಾಂಡಹಳ್ಳಿಯ ಸಮಸ್ತ ನಾಗರಿಕ ಬಂಧುಗಳೇ ಹಾಗೂ ಈ ಶಾಲೆಯ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ ಹಾಗೂ ಪುಟಾಣಿ ಮಕ್ಕಳೇ, ಜೀವನದಲ್ಲಿ ಮಕ್ಕಳು ತಮ್ಮ ಜೀವನವನ್ನ ಕಲ್ಪಿಸಿಕೊಳ್ಳಿಕ್ಕೆ, ಜೀವನದಲ್ಲಿ ತಾವು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಪಾದನೆಯನ್ನ ಮಾಡಿ ತಮ್ಮ ಜೀವನವನ್ನ ನಿರ್ವಹಣೆ ಮಾಡ್ಕೊಂತಕ್ಕಂಥ ಶಕ್ತಿ ತುಂಬಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ವನಜಾಕ್ಷಿ ಮೇಡಮ್ನವ್ರಿಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ತಮ್ಮೆಲ್ಲರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಬೆನ್ನು ತಟ್ಟಿ ಕಾರಣೀಭೂತರಾಗಿರ್ತಕ್ಕಂಥ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಕೆ ಎನ್ ರಾಮಚಂದ್ರಪ್ಪ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆ. ಅದೇ ರೀತಿ ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಚಿನ್ನಣ್ಣವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವ್ರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ
ಎಲ್ಲ ಹೆಸರು ಹೇಳು, ಎಲ್ಲರೂ ಹೇಳಿ.
ನಮ್ಮ ಜಿ ಕೆ ವೆಂಕಟರಮಣಣ್ಣವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶ್ರೀಯುತ ವೆಂಕಟರಮಣಣ್ಣವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯ ಧನ್ಯವಾದಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮ
ಹೆಸರು ಹೇಳ್ಬಿಟ್ಟು ಎಲ್ರಿಗೂ ಧನ್ಯವಾದ. ಹಂಗೆ ಹೆಸರು ಹೇಳ್ತಾ ಹಾಗೆ ಯಾರ್ಯಾರು ಹಾಗೆ ನೋಡಿ ನೋಡಿ ಹಾಗೆ
ಶ್ರೀರಾಮಣ್ಣವರು ಶ್ರೀರಾಮಣ್ಣವರು ನಿಜವಾಗ್ಲೂ ಕೂಡ
ಯಾರ್ಯಾರು ಬಂದಿದ್ದಾರೋ ಎಲ್ಲ ಹೇಳಿ.
ಕೆ ಕೆ ಆರ್ ಮಂಜಣ್ಣವರು, ಅದೇ ರೀತಿ ಶ್ರೀರಾಮಣ್ಣವರು ಮತ್ತು ಸುಬ್ಬಣ್ಣವರು ಮತ್ತೆ ಮೂರ್ತಿ ಅವರು, ಜಿ ಕೆ ವೆಂಕಟರಮಣ್ಣವರು, ಮಣಿಯವರು, ಅದೇ ರೀತಿ ಶ್ರೀನಿವಾಸ್ ಅವರು, ವೆಂಕಟರಾಮ್ ಅವರು, ಅದೇ ರೀತಿ ಈ ಒಂದು ಗ್ರಾಮದ ಎಲ್ಲರೂ ಕೂಡ ಅನ್ಯತಾ ಭಾವಿಸಬೇಡಿ.
ಶ್ರೀನಿವಾಸ್ ಅವರು
ತಮ್ಗೆಲ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಆತ್ಮೀಯ ಧನ್ಯವಾದಗಳು
ಇಲ್ಲ ಎಲ್ರಿಗೂ.
ಎಲ್ರಿಗೂ.
ಹ್ಮ್.
ಈ ದಿನ ನಾವು ಈ ಕೂತಾಂಡಹಳ್ಳಿ ಶಾಲೆನಲ್ಲಿ ಗ್ರಾಮದ ಹಿರಿಯರು ಹಾಗೂ ಗ್ರಾಮಸ್ಥರೆಲ್ಲರ ಸಹಾಯದೊಂದಿಗೆ ಆ, ಈ ಒಂದು ಸುಗ್ಗಿ ಹಬ್ಬವನ್ನ, ಸುಗ್ಗಿ ಹಬ್ಬ, ಚಿನ್ನರ ಸಂತೆ ಮತ್ತು ರಂಗೋಲಿ ಸ್ಪರ್ಧೆ ಅನ್ನೋ ಮೂರು ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಂಡ್ವಿ. ಇದರ ಉದ್ದೇಶ ಒಂದೇ, ಆ ಬರ್ತಾ ಬರ್ತಾ ಜನರಲ್ಲಿ ಸುಗ್ಗಿ ಹಬ್ಬದ ಒಂದು ಆ, ಇದು ಕಳೆದೋಗ್ತಾ ಇದೆ. ಆ ಹಬ್ಬ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಈಗ ಗೊತ್ತಾಗ್ತಾ ಇಲ್ಲ. ಆ ಒಂದು ಸುಗ್ಗಿ ಹಬ್ಬದ ಬಗ್ಗೆ ಮಕ್ಕಳಲ್ಲಿ ಒಂದು ಅರಿವು ಮೂಡಿಸೋದಿಕ್ಕೆ, ಆ, ಮತ್ತೆ ಈ ಒಂದು ಮೆಟ್ ಮೆಟ್ರಿಕ್ ಮೇಳ ಅಥವಾ ಚಿನ್ನರ ಸಂತೆ ಅಂತ ಏನ್ ಆಯೋಜನೆ ಮಾಡಿದ್ದೀವಿ, ವ್ಯವಹಾರ ಜ್ಞಾನವನ್ನ ಮಕ್ಕಳಲ್ಲಿ ಆ, ಕಲ್ಪಿಸೋದಿಕ್ಕೋಸ್ಕರ ಈ ಒಂದು ಹಬ್ಬವನ್ನ, ಆ, ಈ ಒಂದು ಮೆಟ್ ಚಿನ್ನರ ಸಂತೆಯನ್ನ ಆ, ಪ್ರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಾತಾಡ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ವಿ. ಆ, ಅದೇ ರೀತಿ ರಂಗೋಲಿ ಸ್ಪರ್ಧೆ ಮಕ್ಕಳಲ್ಲಿ ಈಗ ಏನಾಗ್ತಿದೆ, ರಂಗೋಲಿ ಅನ್ನೋದು ಬರೀ ಪ್ಲಾಸ್ಟಿಕ್ ಪೇಪರ್ಸ್ ಅನ್ನ ತಂದು ಆ, ಮೆತ್ತಿಸ್ತಕ್ಕಂತ ಒಂದು ಸಂಸ್ಕೃತಿ ಬರ್ತಾ ಇದೆ. ಅದಕ್ಕೆ ಆ ರೀತಿಯ ಒಂದು ಸಂಸ್ಕೃತಿಯನ್ನ ಹೋಗ್ಲಾಡಿಸ್ಬೇಕು. ಇವಾಗಿಂದ ಮಕ್ಕಳಲ್ಲಿ ಒಂದು ರಂಗೋಲಿ ಹಾಕಿದ್ರೆ ಅದು ಎಷ್ಟು ಕಳೆ ಇರತ್ತೆ, ಸಗಣಿ ಹಾಕಿ ಸಾರಿಸಿ ರಂಗೋಲಿ ಇಟ್ಟಾಗ ಎಷ್ಟೊಂದು ಕಳೆ ಇರತ್ತೆ ಅನ್ನೋದನ್ನ ಮಕ್ಕಳಿಗೆ ಈಗಿಂದ ಅರಿವು ಮೂಡಿಸ್ಬೇಕು ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡ್ವಿ. ಆ, ಈ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಆ, ನಾವು ಅವ್ರಿಗೆ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಸಾಲದು. ಅದೇ ರೀತಿ ನಮ್ಮ ಇ ಸಿ ಒ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರು ತುಂಬಾನೇ ಸ ಇದು ಪ್ರಾಬ್ಲಮ್ ಬರೋದಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲ ಮೇಡಮ್ ಬರ್ಲೇಬೇಕು ಅಂದಾಗ ಬಿ ಒ ಸರ್ನ ಕರ್ಕೊಂಡು ಅವರು ಕೂಡ ಬಂದಿದ್ದಾರೆ. ಆ, ನಮ್ ಆ, ಮತ್ತೆ ನಮ್ಮ ಸಿ ಆರ್ ಪಿ ಸರ್ ಅವರು ಅಷ್ಟೇ ಈ ಒಂದು ಕಾರ್ಯಕ್ರಮಕ್ಕೆ ಬೆಳಗ್ಗೆನೆ ಬಂದು ಈ ಕಾರ್ಯಕ್ರಮವನ್ನ ಆ, ಅಚ್ಚುಕಟ್ಟಾಗಿ ನಿ- ನಿರ್ವಹಿಸ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಆಗ್ರಾ ಸಿ ಆರ್ ಪಿ ಸರ್ ಅವರು ಕೂಡ ಬಂದಿದ್ರು. ಅವ್ರು ಇಷ್ಟೊತ್ತು ಇದ್ದು ಈಗೇನೋ ಒಂದು ಕೆಲಸ ಇದೆ ಅಂತ ಹೋಗಿದ್ದಾರೆ. ಆ, ಅದೇ ರೀತಿ ನಮ್ಮ ಕ್ಲಸ್ಟರ್ನ ಶಿಕ್ಷಕರು ನಾವು ಜಡ್ಜ್ ಆಗಿ ಬರ್ಬೇಕು ಅಂತ ಹೇಳ್ಬಿಟ್ಟು ಕೇಳಿದಾಗ ಆ, ಮುನಿಯಮ್ಮ ಮೇಡಮ್ ಆಗಿರ್ಬೋದು, ಮ- ಮಂಜುಳಾ ಮೇಡಮ್, ಭಾಗ್ಯಮ್ಮ, ಪ್ರತಿಯೊಬ್ರು ಕೂಡ. ಅದೇ ರೀತಿ ಆ ಇದು ಕೃಷ್ಣಗಿರಿ ಶಾಲೆಯ ಮುಖ್ಯೋಪಾಧ್ಯಾಯರಂತ ಜಯರಾಮ್ ರೆಡ್ಡಿ ಸರ್ ಆಗಿರ್ಬೋದು, ರಮೇಶ್ ಸರ್ ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಕೀರ್ತಿ ಬಾಬು ಸರ್ ಅವರು, ಎಲ್ರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಗೆ ತುಂಬಾ ಒಂದು ಸಂತೋಷ ಆಯ್ತು ಎಲ್ರು ಬಂದಿದ್ದು. ಆ ಎಲ್ರಿಗೂ ಕೂಡ ನಮ್ಮ ಹಾಗೂ ನಮ್ಮ ಗ್ರಾಮಸ್ಥರ ಪರವಾಗಿ ಆ, ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಎಲ್ಲೋ ಒಂದ್ ಕಡೆ ಸರ್ಕಾರಿ ಶಾಲೆ ಅಂತಂದ್ರೆ ಪೋಷಕರಲ್ಲಿ ಒಂದು ಸಣ್ಣ ಭಾವನೆ ನೋಡ್ತಾರೆ. ಆದ್ರೆ ಇವತ್ತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರಲ್ಲ, ಈಗ ನೂರಾರು ಸಂಖ್ಯೆಯಲ್ಲಿ ಪೋಷಕರು ಬಂದಿದ್ದಾರೆ. ಮಕ್ಕಳಲ್ಲಿ ಇರುವಂತ ಒಂದು ಕೌಶಲ್ಯತೆಯನ್ನು ತೋರ್ಪಡಿಸ್ತಾರೆ. ಒಂದು ವ್ಯಾವಹಾರಿಕ ಜ್ಞಾನ ಬೇಕು ಅಂದ್ಬಿಟ್ಟು ಮಕ್ಕಳ ಸಂತೆ ಮಾಡಿದ್ದಾರೆ. ಈ ಜೊತೆಗೆ ಸುಗ್ಗಿ ಹಬ್ಬ ಅಂತ ಆಚರಣೆ ಮಾಡ್ತಾರೆ. ರೈತಾಪಿ ವರ್ಗ ನಮ್ಮ ದೇಶ ಅಂದ್ರೆ ಕೃಷಿಯನ್ನೇ ನಮ್ಮ ಆಧಾರಿತವಂತ ದೇಶವಾಗಿಟ್ಕೊಂಡು ಇವತ್ತು ಮಕ್ಕಳಿಗೆ ಕೃಷಿ ಬಗ್ಗೆ, ಆ ಕೃಷಿಯ ಮಹತ್ವದ ಬಗ್ಗೆ, ಹಬ್ಬಗಳ ಬಗ್ಗೆ ಇಷ್ಟೆಲ್ಲ ಮಹತ್ವ ತಿಳಿಸುವಂತ ಸರ್ಕಾರಿ ಶಾಲೆ ಖಾಸಗಿ ಶಾಲೆಗಳಿಂದ ಯಾವ ರೀತಿ ಕಮ್ಮಿ ಇಲ್ಲ ಅನ್ನೋ ಒಂದು ಭಾವನೆ ತೋರಿಸ್ಕೊಡ್ತಾರೆ. ಅದ್ರ ಬಗ್ಗೆ
ಮಾತಾಡೋದ ಆತ್ಮೀಯ ಈ ಮೆಟ್ರಿಕ್ ಮೇಳಕ್ಕೆ ಆಗಮಿಸಿರುವಂತಹ ನಮ್ಮ ಈ ಭಾಗದ ಇ ಸಿ ಒ ಆಗಿರುವಂತಹ ಮಣಿ ಮೇಡಮ್ ಅವರೇ, ಹಾಗೂ ಈ ಭಾಗದ ಸಿ ಆರ್ ಪಿ ಆಗಿರುವಂಥ ರಾಮಚಂದ್ರಪ್ಪ ಸರ್ ಅವರೇ, ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳೇ, ಮತ್ತು ಇಲ್ಲಿ ಇರುವ ಎಲ್ಲ ಹಿರಿಯರೇ, ಮತ್ತು ಎಲ್ಲ ನಮ್ಮ ನನ್ನ ನೆಚ್ಚಿನ ಶಿಕ್ಷಕ ಶಿಕ್ಷಕಿಯರೇ, ಮತ್ತು ಮುದ್ದು ಮಕ್ಕಳೇ, ಮತ್ತು ಈ ಊರಿನ ಎಲ್ಲ ಯುವಕರೇ, ಮತ್ತು ಪತ್ರಿಕಾ ಮಾಧ್ಯಮದವರೇ, ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಮೆಟ್ರಿಕ್ ಅಂತಾನೆ ಅಳತೆಗಳ ಬಗ್ಗೆ, ವ್ಯಾಪಾರದ ಬಗ್ಗೆ, ವಿದ್ಯಾರ್ಥಿಗಳಲ್ಲಿ ವಾಣಿಜ್ಯ ಮನೋಭಾವನೆಗಳನ್ನು ಬೆಳೆಸಬೇಕು. ಬರೀ ಶೈಕ್ಷಣಿಕವಾಗಿ ಕೂಡ ಇದು ಒಂದು ಭಾಗ ಮೆಟ್ರಿಕ್ ಮೇಳ ಅನ್ನೋದು. ಮಕ್ಕಳ ಸಂತೆ ಸಂತೆ ಕೂಡ ಅನ್ಬೋದು ಇದು. ಯಾವ ರೀತಿ ಅಳತೆ ಆಗಬೇಕು, ಒಂದು ಕೆ ಜಿ ಅಂದ್ರೆ ಎಷ್ಟು ಗ್ರಾಮ್ ಇರುತ್ತೆ, ಸಾವಿರ ಗ್ರಾಮ್, ಅರ್ಧ ಕೆ ಜಿಗೆ ಐನೂರು ಗ್ರಾಮ್, ಕಾಲು ಕೆ ಜಿ ಇನ್ನೂರೈವತ್ತು ಗ್ರಾಮ್, ಈ ರೀತಿ ಕಾನ್ಸೆಪ್ಟ್ ಅವರಲ್ಲಿ ಬರಬೇಕು ಅನ್ನೋ ಆ ಅಳತೆ ಮಾಡುವ ಕಾನ್ಸೆಪ್ಟ್ ಕೂಡ ಮಕ್ಕಳಲ್ಲಿ ಬೆಳೆಸಬೇಕು ಅನ್ನೋದು ಒಂದು ಇದರ ಸದುದ್ದೇಶ. ಇಲ್ಲ ಅಂದ್ರೆ ಮಕ್ಕಳಿಗೆ ಇವೆಲ್ಲ ಗೊತ್ತಿಲ್ಲ ಅಂದ್ರೆ ಏನಾಗತ್ತಂದ್ರೆ, ಗಣಿತ ಲೋಕ ಇದೊಂಥರ ಗಣಿತ ಲೋಕ ಇದ್ದಂಗೆ. ಈ ಲೋಕ ಗಣಿತದಲ್ಲಿ ಯಾರು ಚೆನ್ನಾಗಿರ್ತಾರೋ, ಯಾರಿಗೆ ಗಣಿತದ ಜ್ಞಾನ ಚೆನ್ನಾಗಿರುತ್ತೋ ಅವ್ರು ಎಂದೂ ಇನ್ನೊಬ್ಬರ ಬಗ್ಗಿಂದ ಮೋಸ ಆಗೋದಿಲ್ಲ, ಇನ್ನೊಬ್ಬರಿಂದ ಮೋಸ ಹೋಗೋದಿಲ್ಲ. ಅಂಗಡಿಗೆ ಹೋದಾಗ ಅಂಗಡಿಗೆ ಹೋದಾಗ ಎಷ್ಟು ಟೈಪಲ್ಲಿ ಬೇಕಾದ್ರೂ ಮೋಸ ಮಾಡ್ಬೋದು. ಇವರ ಅಳತೆಗಳು ಅಳತೆಗಳು ಗೊತ್ತಿಲ್ಲ ಅಂದ್ರೆ ಒಂಬೈನೂರು ಗ್ರಾಮ್ ಕೊಟ್ಬಿಟ್ಟು ಒಂದು ಕೆ ಜಿ ಅಂತ ಅಳತೆ ಮಾಡ್ಕೊಟ್ಬಿಡ್ಬೋದು. ಅದಕ್ಕೆ ಅವರ ಬಗ್ಗೆ ಗೊತ್ತಿರಬೇಕು ಅನ್ನುವ ಮನೋಭಾವನೆ ಮಕ್ಕಳಲ್ಲಿ ಬೆಳೆಸಬೇಕು. ಹಾಗೆ ಇನ್ನೊಂದು ಮನೋಭಾವನೆ ಅಂದ್ರೆ ಸ್ವಯಂ ಕೃಷಿ. ಮಕ್ಕಳಲ್ಲಿ ಸ್ವಯಂ ಕೃಷಿ, ತಾನೇ ಬೆಳೆದು ತಾನೇ ಯಾವ ರೀತಿ ವ್ಯಾಪಾರ ಮಾಡಬೇಕು, ಮುಂದಿನ ದಿನಗಳಲ್ಲಿ ವ್ಯಾಪಾರ ಯಾವ ರೀತಿ ತೊಡಸ್ಕೋಬೇಕು, ತನ್ನ ಸ್ವಾವಲಂಬಿಗಳಾಗಿ ಯಾವ ರೀತಿ ಬದುಕಬೇಕು, ಇನ್ನೊಬ್ಬರ ಮೇಲೆ ಪರಾವಲಂಬಿಗಳಾಗದೆ, ತಂದೆ ತಾಯಿಗಳ ಮೇಲೆ ಹೊರೆ ಆಗದೆ ತಾನೇ ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಬೆಳ್ಕೋಬೇಕು, ಜೀವನದಲ್ಲಿ ಯಾವ ರೀತಿ ಬೆಳಿಬೇಕು, ಸ್ವತಂತ್ರ ಸ್ವಾವಲಂಬಿಗಳಾಗಿ ಬೆಳಿಬೇಕು ಅನ್ನುವ ಸದುದ್ದೇಶದಿಂದ ನಮ್ಮ ಶಿಕ್ಷಕರು ಎಲ್ಲ ಶಿಕ್ಷಕ ಮಿತ್ರರೆಲ್ಲ ಸೇರಿಕೊಂಡು ಮಕ್ಕಳಿಗೆ ಒಳ್ಳೆ ಮೆಟ್ರಿಕ್ ಮೇಳ ಆಯೋಜನೆ ಮಾಡಿದ್ದಾರೆ. ಬಹಳ ಸಂತೋಷಕರ ವಿಚಾರ ಇದು. ಹೀಗೆ ಮುಂದುವರಿಯಲಿ. ಮಕ್ಕಳಲ್ಲಿ ಇದು ಬೆಳೆದಾಗ ಮುಂದಿನ ದಿನಗಳಲ್ಲಿ ಸ್ವಾವಲಂಬಿಗಳಾಗಿ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ರೈತರಿಗೆ ರೈತರಿಗೂ ಕೂಡ ಇಂಡೈರೆಕ್ಟ್ ಆಗಿ ಕೂಡ ಅವ್ರ ಹತ್ರ ಕೊಂಡು ಅವ್ರ ಹತ್ರ ಕೊಂಡು ಸ್ಥಳೀಯವಾಗಿ ಸಿಗುವಂತಹ ಎಲ್ಲ ತರಕಾರಿಗಳನ್ನು, ಎಲ್ಲ ಬೆಳೆಗಳನ್ನು ಮಾರಿಕೊಳ್ಳೋಕ್ಕೆ ಅವಕಾಶ ಸಿಗತ್ತೆ. ಸ್ಥಳೀಯವಾಗಿ ಎಲ್ಲ ಪ್ರೋತ್ಸಾಹ ಸಿಗ್ದಂಗೆ ರೈತರು ಕೂಡ ಪ್ರೋತ್ಸಾಹ ಮಾಡ್ದಂಗಿರುತ್ತೆ ಅಂತ ಹೇಳ್ತಾ, ಪ್ರೋತ್ಸಾಹ ಇತ್ತೀಚಿನ ದಿನಗಳಲ್ಲಿ ಎಲ್ಲ ವ್ಯವಸಾಯ ಮರ್ತೋಗ್ತಾ ಇದ್ದಾರೆ. ನನ್ನ ಪ್ರಕಾರ ಇನ್ನೂ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ಮೇಲೆ ನಮ್ಮ ಇಂಡಿಯಾ ಕೂಡ ಎಲ್ಲ ಸಾಂಪ್ರದಾಯಿಕ ಬೆಳೆಗಳೆಲ್ಲ ಬಿಟ್ಟೋಗ್ತಾ ಇದ್ದಾರೆ. ಈಗಲೇ ಬಿಟ್ಬಿಟ್ಟಿದ್ದಾರೆ. ಆ ಬೆಳೆಗಳನ್ನು ಮತ್ತೆ ನಾವು ಈಗ ರಾಗಿ ಬೆಳೆ ಸಾಂಪ್ರದಾಯಿಕ ಬೆಳೆ, ಇದು ಇದು ಬಡವರ ಧಾನ್ಯ. ಇವಾಗ ಏನಾಗಿದೆ ಅಂದ್ರೆ, ಮೊದಲು ಬಡವರ ಧಾನ್ಯ ಇತ್ತು, ಇವಾಗ ಶ್ರೀಮಂತರ ಧಾನ್ಯ ಆಗೋಗಿದೆ. ಯಾಕಂದ್ರೆ ಎಲ್ರಿಗೂ ಬಿ ಪಿ ಶುಗರ್ ಬಂದಿರೋದ್ರಿಂದ ಎಲ್ಲ ದೊಡ್ಡ ದೊಡ್ಡ ಸಾಹುಕಾರ ಕೂಡ ರಾಗಿ ಬೇಕೇ ಬೇಕು, ಇಲ್ಲ ಅಂದ್ರೆ ಬೇಗ ಟಿಕೆಟ್ ತಗೊಳ್ತಾರೆ. ಆ ಲೆವೆಲ್ ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ನಮ್ಮ ಸಾಂಪ್ರದಾಯಿಕ ಬೆಳೆಗಳನ್ನು ರಕ್ಷಿಸ್ಕೋಬೇಕು, ಅವನ್ನೆಲ್ಲ ಅವನ್ನೆಲ್ಲ ಮಾಡಬೇಕು ಅಂತ, ಆ ಬೆಳೆಗಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಮಕ್ಕಳಲ್ಲಿ ಅರಿವು ಮೂಡಿಸೋದಕ್ಕೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇದನ್ನು ಆಯೋಜಿಸಿರುವಂತಹ, ಇದಕ್ಕೆ ಸಹಕಾರ ನೀಡಿರುವಂತಹ ನಮ್ಮ ಎಲ್ಲ ಹಿರಿಯರಿಗೂ, ಊರಿನ ಎಲ್ಲ ಹಿರಿಯರಿಗೂ, ಮತ್ತೆ C R P, E C O ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ಈ ಊರಿನ ಎಲ್ಲರಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ವಿದ್ಯಾರ್ಥಿಗಳು ವಂದಿಸ್ತಾ ನಾನು ಎರಡು ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಹ್ಮ್
ಹಿಂದೆ ಹಿರಿಯರು ಒಂದು ಹೇಳ್ತಾರೆ ಸರ್, ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ದೊಡ್ಡ ಮಟ್ಟದ ಸಾಧನೆಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡದೇ ಇರ್ಬೋದು, ಜೀವನ ಮಾತ್ರ ಖಂಡಿತವಾಗಿ ಗೆದ್ದೇ ಗೆಲ್ತಾರೆ ಅನ್ನೋದು.
ಇಲ್ಲ ಇಲ್ಲ, ಅದು ತಪ್ಪು, ಅದು ತಪ್ಪು. ಜಾಸ್ತಿ
ಅದ್ರ ಬಗ್ಗೆ
ಹ್ಮ್ ನೋಡಿ
ಸಾಧನೆ ಮಾಡಿರೋದೇ ಗೌರ್ಮೆಂಟ್ ಸ್ಕೂಲ್.
ಪೂರ್ತಿ ಕೇಳಿಸ್ಕೊಳ್ಳಿಲ್ಲ ನಾನು.
ಹ್ಮ್
ಅವ್ರು ಕೇ ಅವ್ರು ಹೇಳಿದ್ ಮತ್ತೆ ಕೇಳಿಸ್ಕೊಳ್ಳಿಲ್ಲ.
ನಮ್ಮ ಪ್ರಶ್ನೆ ಪೂರ್ತಿ ಅರ್ಥ
ಆ, ಪುಟ್ಟ ಇರ್ಲಿ.
ಅವರು ಪಾಸಿಟಿವ್.
ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ಹೆಚ್ಚಿನ ಪ್ರಮಾಣದಲ್ಲಿ ಸಾಧಕರಾಗದೇ ಇರ್ಬೋದು, ಆದ್ರೆ ಪ್ರತಿಯೊಬ್ಬರು ಕೂಡ ಜೀವನವನ್ನು ಒಂದು ನಿರ್ವಹಿಸಿಕೊಳ್ಳುವಂತ ಅಂತ ಶಕ್ತಿ ಇಲ್ಲಿ ಸಿಗ್ತದೆ ಅನ್ನೋ ಮಾತಿದೆ.
ಹ್ಮ್
ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಏನಿದೆ?
ನೋಡಿ, ರೈತರು ಅನ್ನೋದು ರೈತರ ಮಕ್ಕಳಿಗೆ ಇರುವಷ್ಟು, ಅವರ ದೇಹದಲ್ಲಿರುವಷ್ಟು ಶಕ್ತಿ ಬೇರೆಯವ್ರಿಗೆ ಇರೋದಿಲ್ಲ. ಕಾರಣ ಏನಂದ್ರೆ ಇವರು ನಿಸ್ ನೈಸರ್ಗಿಕ ಪದಾರ್ಥಗಳನ್ನು ತಿಂತಾರೆ. ನೈಸರ್ಗಿಕ ಪದಾರ್ಥ, ರೈತರ ಮಕ್ಕಳು ನಿಸರ್ಗವಾದ ನಿಸರ್ಗದತ್ತವಾದ ಆಹಾರವನ್ನು ಸೇವಿಸೋರು. ಇವ್ರಿಗೆ ಎಷ್ಟು ಶಕ್ತಿ ಇರುತ್ತಂದ್ರೆ ಅಷ್ಟು ಪೌಷ್ಟಿಕಾಂಶಗಳ ಶಕ್ತಿ ಇರ್ತದೆ. ನಾಲ್ಕು ಕಿಲೋಮೀಟರ್ ಬೇಕಾದ್ರೆ ನಡ್ಕೊಂಡು ಹೋಗ್ತಾರೆ ಇವರು. ಇವ್ರ ಜೀವನದಲ್ಲಿ ಏನು ಬಂದ್ರು ಕೂಡ ಧೈರ್ಯವಾಗಿ ಧೈರ್ಯವಾಗಿ ಫೇಸ್ ಮಾಡ್ತಾರೆ. ಅದೇ ಬೇರೆಯವರು ಟೈ ಬೆಲ್ಟ್ ಕಟ್ಕೊಂಡಿರೋರು ಸ್ವಲ್ಪ ಕಷ್ಟ ಬಂದ್ರೆ ಅದನ್ನ ಹಿಂಗೆ ಎಳೆದು ಬಿಡ್ತಾರೆ. ಅವ್ರು ಹಿಂಗೆ ಎಳ್ಕೊಂಡು ಜೀವನ ಇಷ್ಟೇನ ಅಂದ್ಕೊಂಡ್ಬಿಡ್ತಾರೆ. ಆದ್ರೆ ನಮ್ಮ ರೈತರ ಮಕ್ಕಳು, ಹಳ್ಳಿ ಮಕ್ಕಳು ಹಳ್ಳಿ ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಎದುರಿಸ್ತಾರೆ. ಎಲ್ಲ ಹೆಣ್ಮಕ್ಳು ನೋಡ್ತಾ ಇದೀವಲ್ಲ, ಹಳ್ಳಿಗಳಲ್ಲಿ ಏನೇ ಗಂಡ ಹೇಗಿದ್ರು ಕೂಡ ಜೀವನ ನಡೆಸ್ತಾರೆ. ಅದು ಆ ರೀತಿ. ಹಾಗೆ ನೋಡಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ I A S ಮಾಡಿರುವ ಫಸ್ಟ್ ಫಸ್ಟ್ ವ್ಯಕ್ತಿ ಏನಂದ್ರೆ ಸಿ ಮುನುಸ್ವಾಮಿ ಅಂತ. ಸಿ ಮುನುಸ್ವಾಮಿ ಅಂತ ರೈತರು ತೋಟದಲ್ಲೆಲ್ಲ ಕೆಲಸ ಮಾಡ್ಕೊಂಡು ಅವ್ರ ತಂದೆ ತಾಯಿಗಳು ವ್ಯವಸಾಯ ಮಾಡ್ಕೊಂಡು ಓದಿಸ್ತಾ ಇದ್ರು. ಈಗ ಎಂ ಪಿ ಇರುವ ತಾತ, ಎಂ ಪಿ ಇರುವ ಅಪ್ಪ ಅನ್ಸುತ್ತಲ್ಲ, ಎಂ ಪಿ ಎಂ ಪಿ ಅವರ ತಂದೆ ಮಲ್ಲೇಶ್ ಬಾಬು ಅವರ ತಂದೆ ವ್ಯವಸಾಯ ಮಾಡ್ಕೊಂಡು ನಾವು ಅವ್ರ ಜೊತೆಯಲ್ಲಿ ಎಲ್ಲ ಇದ್ವಿ.
ತಂದೆ ತಂದೆ ಮಲ್ಲೇಶ್ ಬಾಬು.
ಅವರು ಅಗಿಯರು, ಎಲ್ಲ ಅಗಿದು ತೋಟ ಎಲ್ಲ ಅಗಿದು ಕೆಲಸ ಮಾಡಿ I A S pass ಮಾಡಿದ್ದಾರೆ. ಅದಕ್ಕೋಸ್ಕರ ಅನೇಕ I A S I P S ಗಳಲ್ಲಿ ಬಹಳ ಗ್ರಾಮೀಣ ಪ್ರದೇಶದ ಹೋಗಿರೋರೇ ಇದ್ದಾರೆ. ಬೇರೆಯವರೆಲ್ಲ I A S, Muniswamy I A S, I A S, I P S ಎಲ್ಲ ಹಳ್ಳಿಗಳಲ್ಲೇ ಮಾಡ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದ್ರೆ ನಮ್ಮ ಗ್ರಾಮೀಣ ಸೊಬಗನ್ನು ಮರ್ತೋಗಿ ಕೆಲವರು ಅವ್ರಿಗೆ ಸಾಂಸ್ಕೃತಿಕ ಬಗ್ಗೆ ಗೊತ್ತಿಲ್ಲದೆ ಏನಾಗ್ತಾ ಇದಾರೆ ಅಂದ್ರೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಅಳ ಅಳವಡಿಕೆ ಆಗ್ಬಿಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಕೂಡ ಮಕ್ಕಳನ್ನು ಬಹಳ ಗ್ರಾಮ್ಯ ಗ್ರಾಮ್ಯ ಸೊಬಗು ಇಲ್ಲುವಂತೆ ಬೆಳೆಸಿದಾಗ, ಧೈರ್ಯ ತುಂಬಿದಾಗ, ಜೀವನದಲ್ಲಿ ಆತ್ಮಸ್ಥೈರ್ಯ ತುಂಬಿದಾಗ ಬಹಳ ಚೆನ್ನಾಗಿರ್ತಾರೆ. ತಂದೆ ತಾಯಿಗಳು ಕೂಡ ಇದನ್ನು ಮಾಡ್ಬೇಕಾಗಿದೆ. ಫಸ್ಟ್ ಧೈರ್ಯ ತುಂಬಬೇಕು ಮಕ್ಕಳಲ್ಲಿ. ಆ ರೀತಿ ಹೇಳ್ತಾ ಇತ್ತೀಚೆಗೆ ಎಲ್ಲಿ ನೋಡಿದ್ರು ಆತ್ಮಹತ್ಯೆಗಳು ಅವು ಜಾಸ್ತಿ ಆಗ್ತಾ ಇರೋದು. ಏನ್ ಕಷ್ಟ ಬಂದ್ರು ಆವಾಗಲೇ ಆತ್ಮಹತ್ಯೆ ಅಂತಾರೆ. ಕಾರಣ ಏನಂದ್ರೆ ಮಕ್ಕಳಲ್ಲಿ ಮಕ್ಕಳಲ್ಲಿ ಆ ಭಾವನಾ ನಾವು ನಮ್ಮ ಪೇರೆಂಟ್ಸು ಅಥವಾ ಶಿಕ್ಷಕರು ಕೂಡ ತುಂಬಬೇಕು, ಆತ್ಮಸ್ಥೈರ್ಯ ತುಂಬಬೇಕು ಫಸ್ಟ್. ಏಯ್ ಎಲ್ಲ ಪ್ರಪಂಚ ದೊಡ್ಡದಾಗಿದೆಪ್ಪ, ಕಷ್ಟ ಬಂದು ತಡ್ಕೋಬೇಕು, ಮತ್ತೆ ಅದನ್ನು ತಿಳಿಗೊಳಿಸುವಂತಹ ಸಾಮರ್ಥ್ಯ ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಮಕ್ಕಳಲ್ಲಿ ಎಲ್ಲ ರೀತಿಯಲ್ಲಿ ಬೆಳೀಲಿ, ಅವರ ಸ್ಫೂರ್ತಿ ಬೆಳೀಲಿ ಅಂತ ಹೇಳ್ತಾ ಅವರು ಜೀವನದಲ್ಲಿ ಚೆನ್ನಾಗಿರ್ತಾರೆ. ಗ್ರಾಮೀಣ ಪ್ರದೇಶದವರು ಅತ್ಯಂತ ಉತ್ಸಾಹ ಸ್ಥಿತಿಯಲ್ಲಿ ಇದ್ದಾರೆ, ಈಗಲೂ ಇದ್ದಾರೆ, ಮುಂದಕ್ಕೂ ಇರ್ತಾರೆ ಅಂತ ಹೇಳ್ತಾ ನಾನು ಕೆಲವು ಮಾತುಗಳನ್ನು ಹ್ಮ್ ಹ್ಮ್
ಸರ್, ತಾಲೂಕಿನಲ್ಲಿ ನೂರಾರು ಶಾಲೆಗಳಿದಾವೆ. ಕೂತಾಂಡ್ಲಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಈ ಮಟ್ಟಿನ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ತಾಲೂಕಿನ ಇತರೆ ಸರ್ಕಾರಿ ಶಾಲೆಗಳಿಗೆ ಮಾದರಿ ಆಗ್ಬೋದಾ?
ಹ್ಮ್ ಹ್ಮ್ ಎಷ್ಟಿದ್ದಾರೆ ಮೇಡಮ್?
ಮೂವತ್ಮೂರು.
ಮೂವತ್ಮೂರು ಮಕ್ಕಳಿದ್ದಾರೆ ನೋಡಿ, ಶಾಲೆಯಲ್ಲಿ ಮೂವತ್ಮೂರು ಮಕ್ಕಳಿದ್ದಾರೆ. ಇದಕ್ಕೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಡಿಮೆ ಆಗೋದಕ್ಕೆ ಕಾರಣ ಏನಂದ್ರೆ ಪೇರೆಂಟ್ಸ್ಗೆ ಅವೇರ್ನೆಸ್ ಇಲ್ಲ ಸರಿಯಾಗಿ. ಅವೇರ್ನೆಸ್ ಏನಂದ್ರೆ ಇಂಗ್ಲಿಷ್ ಮೀಡಿಯಂ ಓದ್ರೇನೆ ನಮ್ಮ ಮಗು ಚೆನ್ನಾಗ್ ಆಗೋದು ಅನ್ನೋ ಕಾನ್ಸೆಪ್ಟ್ ಜಾಸ್ತಿ ಆಗ್ಬಿಟ್ಟಿದೆ. ಮನುಷ್ಯನಿಗೆ ಮಕ್ಕಳಿಗೆ ಬೇಕಾಗಿರೋದು ಮೊದಲನೇದಾಗಿ ಮಾನವೀಯತೆ, ಸಮಾಜದ ಬಗ್ಗೆ ಕಾಳಜಿ, ದೊಡ್ಡವರು ಚಿಕ್ಕವರು ಅನ್ನೋದು ಒಂದು ಅವರಿಗೆ ಒಂದು ಸಂಸ್ಕೃತಿ. ಇವೆಲ್ಲ ಇದ್ದಾಗ ಮೀಡಿಯಮು ಅಡ್ಡ ಬರೋದಿಲ್ಲ, ಮಾಧ್ಯಮ ಅಡ್ಡ ಬರೋದಿಲ್ಲ, ವಿಷಯ ಎಲ್ಲ ಒಂದೇ. ಈಗ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಾವು ಕನ್ನಡ ಮೀಡಿಯಂ ಅಲ್ಲಿ ಓದಿ ಹತ್ತನೇ ತರಗತಿವರೆಗೂ ಓದಿ ಆಮೇಲೆ ಇಂಗ್ಲಿಷ್ ಮೀಡಿಯಂ ಹೋಗಿ ಓದಿ ಅಧಿಕಾರಿಗಳಾಗಿದ್ದೀವಿ. ಅದಕ್ಕೋಸ್ಕರ ಯಾವತ್ತೂ ಕೂಡ ಮಾಧ್ಯಮ ಅನ್ನೋದು ಅಲ್ಲ, ತಾವು ತೊಡಗಿಸ್ಕೊಳ್ಳೋದು ಬಹಳ ಮುಖ್ಯ ಆಗಿರುತ್ತೆ. ಪೇರೆಂಟ್ಸ್ಗೆ ಏನಾಗಿದೆ ಅಂದ್ರೆ ಇಂಗ್ಲಿಷಲ್ಲಿ ಓದ್ರೇನೆ ನಮ್ಮ ಮಕ್ಕಳು ಚೆನ್ನಾಗಾಗೋದು ಕಾನ್ಸೆಪ್ಟ್ ಅನ್ನು ಬಿಡಬೇಕು. ಸರ್ಕಾರಿ ಶಾಲೆಗಳಲ್ಲಿ ಕೂಡ ಕನ್ನಡ ಮಾಧ್ಯಮದಲ್ಲಿ ಬೆಳೆದು ಬೆಳೆಸಲು ಸಹ ಮಾಧ್ಯಮ ವಿಷಯ ಎಲ್ಲ ಒಂದೇ, ವಿಷಯ ಎಲ್ಲ ಒಂದೇ ಹೇಳ್ತಾ ಮುಂದಿನ ದಿನಗಳಲ್ಲಿ ಅವರು ಎಲ್ಲ ಮೀಡಿಯಮು ಅದು ಕೂಡ ಬೇಕಾಗುತ್ತೆ. ಬಟ್ ಎಲ್ಲಿ ಅದೇ ಒಂದು ಜೀವನ ಏನಿಲ್ಲ, ಅದು ಬೇಕು ಇದು ಬೇಕು. ಅದಕ್ಕೋಸ್ಕರ ಕನ್ನಡ ಮೀಡಿಯಂ ಯಾವತ್ತೂ ಕೂಡ ಕಮ್ಮಿ ಆಗೋದಿಲ್ಲ ಅಂತ ಹೇಳ್ತಾ ಸರ್ಕಾರಿ ಶಾಲೆಗಳನ್ನು ಬಲವರ್ಧನೆ ಮಾಡುವ ನಿಟ್ಟಿನಲ್ಲಿ ನೋಡಿ, ನಮ್ಮ ಹಿರಿಯರಿಗೆಲ್ಲ ಈ ವಿಷಯ ಹೇಳಿದೆ, ಇದು ಕನ್ನಡ ಶಾಲೆ ಅಂದ್ರೆ ನಮ್ಮೆಲ್ಲರ ಶಾಲೆ, ನಿಮಗೆ ಅಧಿಕಾರ ಇದೆ, ನಮಗೆ ನಿಮ್ ಬಂದು ಕೇಳುವಂತ ಅಧಿಕಾರ ಇದೆ ಇಲ್ಲಿ. ಆದ್ರೆ ಖಾಸಗಿ ಶಾಲೆಗಳಲ್ಲಿ ಏನೂ ಇರೋದಿಲ್ಲ, ನೀವು ಯಾರೋ ಅವ್ರು ಯಾರೋ. ಆದ್ರೆ ಖಾಸಗಿ ಶಾಲೆಗಳ ಬಗ್ಗೆ ನಾನೇನು ಇದು ಮಾಡ್ತಾ ಇಲ್ಲ, ಬಟ್ ಅವರು ಕೂಡ ಗುಣಾತ್ಮಕ ಶಿಕ್ಷಣಕ್ಕೆ ಪೈಪೋಟಿ ಕೊಡ್ತಾ ಇದ್ದಾರೆ. ನಾವು ಕೂಡ ಸರ್ಕಾರಿ ಶಾಲೆಗಳವರು ಕೂಡ ಪೈಪೋಟಿ ಕೊಡಬೇಕಾಗಿದೆ, ನಾವು ಕೂಡ ಗುಣಾತ್ಮಕ ಶಿಕ್ಷಣ ಕೊಡಬೇಕಾಗಿದೆ, ಪೈಪೋಟಿ ಇರಬೇಕು. ಈಗ ಪಕ್ಕದ ಮನೆಯಲ್ಲಿ ಚೆನ್ನಾಗಿದ್ದಾಗ ನಾವು ಕೂಡ ಚೆನ್ನಾಗಿರ್ಬೇಕು ಅಂತ ಪೈಪೋಟಿ ಬರುತ್ತೆ. ಆ ರೀತಿ ಅದು ನಮ್ಮ ಮನೆಯೇ, ಇದು ನಮ್ಮ ಮನೆಗೆ. ಖಾಸಗಿ ಶಾಲೆಗಳಲ್ಲಿ ಯಾವ ರೀತಿ ಕೊಡ್ತಾ ಇದ್ದಾರೋ ಅದೇ ರೀತಿ ನಾವು ಕೂಡ ಗುಣಾತ್ಮಕ ಶಿಕ್ಷಣ ಕೊಡಬೇಕು ಅಂತ ಹೇಳ್ತಾ ಗುಣಾತ್ಮಕದಲ್ಲಿ ರಾಜಿ ಬೇಡ. ನಮ್ಮ ಕನ್ನಡ ಶಾಲೆಗಳಲ್ಲೂ ಕೂಡ ಕೊಡ್ತಾ ಇದ್ದಾರೆ, ಯಾವ ಒನ್ ಆರ್ ಟೂ ಇರ್ಬೋದು, ಅವನ್ನು ಸರಿ ಮಾಡೋಣ ಅಂತ ಹೇಳ್ತಾ ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಗುಣಾತ್ಮಕರತ್ತ ಹೆಜ್ಜೆ ಆಗ್ತಾ ಇದೆ. ನಮ್ಮೆಲ್ಲ ನಮ್ಮೆಲ್ಲ ಹಿರಿಯರೆಲ್ಲ ಸ್ಪಂದಿಸ್ತಾರೆ ಅಂತ ಹೇಳ್ತಾ
ಇಂಥ ಕಾರ್ಯಕ್ರಮಗಳು ಪ್ರತಿ ಕ್ಲಸ್ಟರ್ ಹಂತದಲ್ಲಿ ಕೂಡ ನಡೆದ್ರೆ ಮಕ್ಕಳಿಗೆ ಎಲ್ಲಾ ರೀತಿಯ ಜ್ಞಾನ ಬರುತ್ತೆ. ಪ್ರತಿ ಕ್ಲಸ್ಟರ್ ಹಂತದಲ್ಲೂ ಇಂಥ ಒಂದು ಕಾರ್ಯಕ್ರಮದ ಆಯೋಜನೆ ಬಗ್ಗೆ ತಾವು ರೂಪಿಸೋದಕ್ಕೆ ಏನಾದರೂ ಒಂದು ಆದೇಶ ನೀಡಿದ್ರೆ ಒಳ್ಳೇದು ಅನ್ನೋದು ಅಭಿಪ್ರಾಯ.
ಓಕೆ ಸರ್, ಅದನ್ನು ಆದೇಶ ಮಾಡೋಣ. ಎಲ್ಲವನ್ನು ಕೂಡ ಮೆಟ್ರಿಕ್ ಮೇಳ ಬಹಳ ಅವೇರ್ನೆಸ್ ಪ್ರೋಗ್ರಾಮು, ಇನ್ನು ಪ್ರತಿಭಾ ಕಾರಂಜಿ ಮಾಡಿದ್ದೀವಿ, ಕಲಿಕಾ ಹಬ್ಬ ಮಾಡಿದೀವಿ, ಸ್ಪೋರ್ಟ್ಸ್ ಮಾಡಿದೀವಿ, ಕಲಿಕಾ ಹಬ್ಬ ಬರ್ತಾ ಇದೆ, ಅನೇಕ ಕಾರ್ಯಕ್ರಮಗಳಿದೆ. ಅದರಲ್ಲೂ ಕೂಡ ಇದೊಂದು ಕಾರ್ಯಕ್ರಮ. ಯಾಕಂದ್ರೆ ಬರೀ ಪುಸ್ತಕದ ಬದನೆಕಾಯಿ ಆದ್ರೆ ಜೀವನದಲ್ಲಿ ಮಕ್ಕಳು ಸಕ್ಸಸ್ ಆಗೋದಿಲ್ಲ. ಅದಕ್ಕೂ ಎಲ್ಲ ಮಾಡ್ತಾ ಇದೀವಿ, ಅದಕ್ಕೆಲ್ಲ ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳ್ತಾ ಇಷ್ಟು ಹೇಳೋದ ಅವಕಾಶಗಳು ಎಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.